ಯಾರು ನೀ ಎಲ್ಲಿನಲ್ಲ ನಳಿ ಕೇಂಡ್ರೆ, ನಾನೇನು ಬಾಯ್ಬಿಟ್ಟು ಕುಂದಾಪುರದಲ್ಲ ನಳಿ ಹೇಳ್ಕಂದಳಿ ಏನಿಲ್ಲ. ನಾನು ಆಡೋ ಭಾಷೆ ಸ್ಲ್ಯಾಂಗಲ್ಲಿ ಅವರೇ ಹೇಳಿ ಬಿಡ್ತಾರೆ, ಇದು ಕುಂದಾಪುರ ಬದಿ ಹೆಣ್ಣೆ ಅನ್ಕಂಡು. ಬೇರೆಯವ್ರಿಗೆ ನಮ್ಮ ಭಾಷೆನ ಅರ್ಥ ಮಾಡ್ಕೊಂಬ ಸ್ವಲ್ಪ ಕಷ್ಟ. ಆರ್ ನಾವು ಕುಂದಾಪುರದವ್ರು ಬೇರೆ ಬದಿಯರ ಭಾಷೆನ ಪಕ್ನೆ ಅರ್ಥ ಮಾಡ್ಕಂತ. ಒಂದು ಪಕ್ಷ ನಮ್ಮ ಕುಂದಾಪುರದ ಹೆಂಗಸರು ಪುಡಿ ತಿಂದವರು ಬಿಡ್ತ್ರೇನೋ, ಆರೆ ನಮ್ಮ ಬದಿಯರು ಬೇರೆ ಬದಿ ಹೊರು ನಮ್ಮ ಭಾಷೆ ಮಾತಾಡೋದನ್ನ ಬಿಡುದಿಲ್ಲ. ಸುತ್ತ ವಿಟಮಿನ್ ಸಿ ಮತ್ತು ವಿಟಮಿನ್ ಡಿ ಬೇಕಮ್ಮಕ್ಕಿದ್ರೆ ಕುಂದಾಪುರನ ಗಂಗೊಳ್ಳಿ ಮೀನ್ ಮಾರ್ಕೆಟಿಗೆ ಹೋಯ್ಕತ್. ನಮ್ಗೇನಾದ್ರು ಕಷ್ಟ ನಳಿ ಬಂದ್ರೆ ಮಂದಾರ್ತಿ ಅಮ್ಮ, ಮಾರಣಕಟ್ಟಿ ಬ್ರಹ್ಮನೊಟ್ಟಿಗೆ ಹತ್ತಾರು ಘಟಾನುಘಟಿ ದೇವ್ರುಗಳು. ನಮ್ಮ ಹೆಮ್ಮೆ ಯಕ್ಷಗಾನ ಮತ್ತೆ ಕೋಲ. ತಿಂಬು ಹಬ್ಬ ಅಜ್ಜಿ ಹೊಸ್ತಾರೆ, ಕಾಂಬು ಹಬ್ಬ, ಕೊಡಿ ಹಬ್ಬ, ವಂಡಾರ್ ಕಂಬಳ. ಓಡ್ದೋಸಿ ಮಳಿ ಸುಕ್ಕ, ತೆಳಿದೋಸಿ ಕೋಳಿ ಸುಕ್ಕ, ಅಂಗಡಿ ಕೊಚ್ಚಕ್ಕಿ ಬಂಗಡಿ ಮೀನ್ ಇಲ್ದಿರಾತಿಲ್ಲ. ಹಲಸಿನ ಹಣ್ಣಿನ ಕಡುಬು, ಕೋಳಿ ಸಾರು ಮಾಡಿ ಜಕ್ನಿ ಮಾಡ್ದಿರಾತಿಲ್ಲ. ಮಳೆಗಾಲದಲ್ಲಿ ಬೇರೆ ಬದಿಯರಿ ಟ್ರಿಪ್ ಮಾಡೋದು ಯೋಚನೆ, ಯಾರೇ ನಮ್ಮ ಬದಿಯರಿ ದರ್ಲಿ ಕೂತ್ರಿ ಸೌದಿ ಕೊಡ್ಕಿ ಮಾಡೋದು ಹೆಂಗನಲ್ಲಿ ಯೋಚನೆ. ನಮ್ಮ ಕುಂದಾಪುರ ಯಾವ್ದು ಕಮ್ಮಿ ಹೇಳಿ? ಆ್ಯಕ್ಟರ್ಸನ್ ಕೊಡ್ಲ್ಯಾ, ಡೈರೆಕ್ಟರ್ಸನ್ ಕೊಡ್ಲ್ಯಾ, ರೈಟರ್ಸನ್ ಕೊಡ್ಲ್ಯಾ, ಪ್ಲೇಯರ್ಸನ್ ಕೊಡ್ಲ್ಯಾ? ಇನ್ನೂ ಈ ಮಣ್ಣಂಗೆ ಸಾವಿರಾರು ಪ್ರತಿಭೆಗಳಿದ್ರು. ಆ ಪ್ರತಿಭೆಗಳಿಂದ, ನಮ್ಮ ಕುಂದಾಪುರ ಭಾಷೆಯಿಂದ ನಮ್ಮ ಮಣ್ಣಿನ ಘಮ ಇನ್ನಷ್ಟು ವಿಶ್ವದ ಪೂರ್ತಿ ಹರಡ್ಕೊಂಬುದು ನಮ್ಮ ಆಸೆ. ಈ 1 ನಿಮಿಷ ವಿಡಿಯೋದಲ್ಲಿ ಕುಂದಾಪುರದ ಬಗ್ಗೆ ಪೂರ್ತಿಯಾಗಿ ಹೇಳೋಕೆ ತುಂಬಾನೇ ಕಷ್ಟ ಆಯ್ತು. ಆದರೆ ಒಂದು ವಾಕ್ಯದಲ್ಲಿ ಹೇಳುವುದರೆ ಇದು ಭಾಷೆ ಅಲ್ಲ, ಬದುಕು.